ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ಇವತ್ತು ನಾನು ಧನಿಯಾ ಒಂದು ವರ್ಷಕ್ಕೆ ಬೇಕಾಗಿರೋಷ್ಟು ಧನಿಯಾ ಪೌಡ್ರ್ ಮಾಡ್ತಾಯಿದ್ದೀನಿ, ಮಟನ್ ಮಸಾಲ ಮತ್ತು ಚಿಕನ್ ಮಸಾಲ. ಇದಕ್ಕೆ ನಾನು ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಇದು ಇದಕ್ಕೆ ನಾನು ಐವತ್ತು ಗ್ರಾಮ್ ಮೆಣಸು, ಐವತ್ತು ಗ್ರಾಮ್ ಮೆಂತ್ಯ, ಐವತ್ತು ಗ್ರಾಮು ಅರ್ಶಿನದ ಕೊಂಬು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಹುರ್ಕೋಬೇಕು ಸಣ್ಣ ಉರಿನಲ್ಲಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಾನು ಬಾಣಲಿ ಇಟ್ಟಿದ್ದೀನಿ, ಈಗ ಸ್ಟವ್ ಹಚ್ಚುತ್ತಿದ್ದೀನಿ. ಈಗ ಫಸ್ಟು ಮೆಣಸು ಹುರ್ಕೊಳ್ತಾ ಇದ್ದೀನಿ. ಇದು ಅರಿಶಿನ ಕೊಂಬು ಚೆನ್ನಾಗೆಲ್ಲ ಒಣಗಿಸಿಟ್ಕೊಂಡಿದ್ದೀನಿ. ಧನಿಯಾ ಮತ್ತು ಅರಿಶಿನ ಮತ್ತು ಮೆಂತ್ಯ ಇದನ್ನೆಲ್ಲ ಬಿಸಿಲಲ್ಲಿ ಎರಡು ದಿನ ನೀಟಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಈ ಥರ ಒಣಗಿಸಿದ್ರೆ ಬೇಗ ಮುಗ್ಗು ಬರೋದಿಲ್ಲ, ಗೂಡಾಗೋದಿಲ್ಲ ಮತ್ತು ಚೆನ್ನಾಗಿರುತ್ತೆ ಇದು. ಮೆಣ್ ಮೆಣಸು ಹಾಕ್ತಾ ಇದ್ದೀನಿ ಫಸ್ಟು. ಇದು ಐವತ್ತು ಗ್ರಾಮ್ ಇದೆ ಮೆಣಸು. ಒಂದು ಕೆ ಜಿ ಧನಿಯಕ್ಕೆ ಐವತ್ತು ಗ್ರಾಮ್ ಮೆಣಸು, ಐವತ್ತು ಗ್ರಾಮ್ ಮೆಂತ್ಯ, ಐವತ್ತು ಗ್ರಾಮು ಅರ್ಶಿನದ ಕೊಂಬು ತಗೊಂಡಿದ್ದೀನಿ. ಈ ಮೆಜರ್ಮೆಂಟಲ್ಲಿ ನಾವು ಹೆಚ್ಚಿಗೆ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಚಟ ಚಟ ಅಂತ ಸೌಂಡ್ ಬರುತ್ತೆ ನೋಡಿ, ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಈ ರೀತಿ ಚಟಪಟ ಸೌಂಡ್ ಬಂದಾಗ ಇದನ್ನು ನೀಟಾಗಿ ಆಗಿದೆ ಅಂತೇಳಿ ತಕ್ಕೋಬೇಕು ಇದನ್ನು. ನೋಡಿ, ಈ ಥರ ಚಟ ಚಟ ಅನ್ಬೇಕು ಮೆಣಸು. ಇದಾಗಿದೆ, ಇವಾಗ ತೆಗಿತೀನಿ. ಈಗ ಮೆಂತ್ಯ ಹಾಕ್ತಾ ಇದ್ದೀನಿ. ಇದು ಅಷ್ಟೇ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ಚಟ ಚಟ ಅಂತ ಸೌಂಡ್ ಬರುತ್ತೆ ನೋಡಿ, ಕೆಂಪಾಗಿದೆ ಮೆಂತ್ಯ. ಇದು ಸೀಸಬಾರ್ದು, ಚೆನ್ನಾಗಿ ಕೆಂಪಾಗಬೇಕಷ್ಟೇ. ನೋಡಿ, ಈ ಥರ ಸೌಂಡ್ ಬರುತ್ತೆ ಈ ಥರ. ಇದಾಗಿದೆ, ಈಗ ತೆಗಿತೀನಿ. ಈಗ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಧನಿಯಾ ಹಾಕ್ಕೊಂಡು ಹುರಿತೀನಿ.
ಇದು ಅಷ್ಟೇ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಇದಕ್ಕೆ ನಾನು ಚಕ್ಕೆ, ಲವಂಗ, ಗಸಗಸೆ ಏನೂ ಹಾಕ್ತಿಲ್ಲ ಫ್ರೆಂಡ್ಸ್. ಇದು ರುಬ್ಬುವಾಗ ನಾವು ಹಾಕ್ಕೋಬೋದು, ಎಷ್ಟು ಬೇಕೋ ನೋಡಿಕೊಂಡು. ಮತ್ತು ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಈ ಥರ ಬಿಸಿ ಆದರೆ ಸಾಕಿದು. ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಆಗಿದೆ, ತೆಗಿತೀನಿ. ಇದಕ್ಕೆ ನಾನು ಅರಿಶಿನದ ಕೊಂಬೆ ಏನು ತಗೊಂಡಿದ್ನಲ್ಲ, ಇದನ್ನು ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಒಂದು ಕೆ ಜಿ ಧನಿಯಕ್ಕೆ ಸಣ್ಣ ಉರಿನಲ್ಲೇ ಹುರ್ಕೋಬೇಕಿದು. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನಾನು ಮಿಲ್ ಮಾಡಿಸ್ಕೊಬರ್ತೀನಿ. ಇದು ಒಂದು ಕೆ ಜಿ ಧನಿಯಕ್ಕೆ ಮಟನ್ ಸಾರು ಮತ್ತು ಇದು ಚಿಕನ್ ಸಾರಿಗೆ ಆಗುತ್ತೆ. ಇದು ಕರೆಕ್ಟಾಗಿ ಇದೇ ಮೆಜರ್ಮೆಂಟಲ್ಲಿ ಮಾಡಿ. ಅಂದರೆ ಒಣಗಿಸ್ಬೇಕು ಧನಿಯಾ ಇದೆಲ್ಲನೂ ಒಂದೆರಡು ದಿನ ಒಣಗಿಸ್ಬಿಟ್ಟು ನೀಟಾಗಿ ಮಾಡ್ಕೊಂಡ್ರೆ ಒಂದು ವರ್ಷದವರೆಗೂ ಬೇಕಾದರೆ ಇಟ್ಕೋಬೋದು. ಇದೇ ಮೆಜರ್ಮೆಂಟಲ್ಲಿ ನಾವು ಎಷ್ಟು ಕೆ ಜಿ ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಈ ರೀತಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.